ವಿಜಯ ರಾಘವೇಂದ್ರ ಪತ್ನಿ ಸ್ಪಂದನ ನಿಧನದ ಬಳಿಕ ತುಂಬಾನೇ ಕುಗ್ಗಿ ಹೋಗಿದ್ದಾರೆ. ಈಗಾಗಲೇ ಸ್ಪಂದನ ನಿಧನರಾಗಿ ಒಂದು ವರ್ಷ ತುಂಬಿದ್ದು, ಸ್ಪಂದನ ಅವರ ವರ್ಷದ ಪುಣ್ಯತಿಥಿ ಮುಗಿದ ಬೆನ್ನಲ್ಲೇ ತಮ್ಮ ಮಗ ಶೌರ್ಯನ ಭವಿಷ್ಯಕ್ಕಾಗಿ ದೊಡ್ಡ ಮದುವೆಯ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ. ಹಾಗಾದರೆ ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಬಗ್ಗೆ ಹೇಳಿದ್ದೇನು, ಅದೆಲ್ಲ ನೋಡೋಣ ಬನ್ನಿ. ಸ್ಪಂದನ ಅವರು ಆಗಸ್ಟ್ ಆರರಂದು ಬ್ಯಾಂಕಾಕ್ನಲ್ಲಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಸ್ಪಂದನ ತಮ್ಮ ಕುಟುಂಬದ ಸದಸ್ಯರು ಹಾಗೂ ಸ್ನೇಹಿತರ ಜೊತೆ ಬ್ಯಾಂಕಾಕ್ಗೆ ಪ್ರವಾಸಕ್ಕೆ ತೆರಳಿದ್ದರು. ಈ ವೇಳೆ ಸ್ಪಂದನ ಅವರಿಗೆ ಏಕಾಏಕಿ ಹೃದಯಾಘಾತವಾಗಿತ್ತು. ಇದೀಗ ಸ್ಪಂದನ ನಿಧನದ ಬಳಿಕ ಒಂಟಿಯಾಗಿರುವ ವಿಜಯ ರಾಘವೇಂದ್ರ ಅವರು ತಮ್ಮ ಮಗನನ್ನು ನೋಡಿಕೊಳ್ಳುತ್ತಾ ತಾವೇ ಅಡುಗೆ ಮಾಡಿಕೊಂಡು ಮಗನನ್ನ ಸ್ಕೂಲ್ಗೆ ಕಳುಹಿಸಿ ತಾವು ಕೂಡ ಶೂಟಿಂಗ್ಗೆ ತೆರಳುತ್ತಾರೆ. ಕೆಲವೊಮ್ಮೆ ಶೂಟಿಂಗಾಗಿ ಹೊರಗಡೆ ಹೋದಾಗ ವಾರ ಅಥವಾ ತಿಂಗಳುಗಳ ತನಕ ಅಲ್ಲೇ ಇರಬೇಕಾಗುತ್ತದೆ. ಹಾಗಾಗಿ ಮಗನನ್ನ ನೋಡಿಕೊಳ್ಳಲು ಕಷ್ಟವಾಗುತ್ತದೆ ಎನ್ನುವ ಕಾರಣಕ್ಕೆ ಕೆಲ ಸಂಬಂಧಿಕರು ಹಾಗೂ ಸ್ನೇಹಿತರು ಎರಡನೇ ಮದುವೆ ಆಗಿ ಎನ್ನುವ ಮಾತು ಹೇಳಿದ್ದಾರಂತೆ. ಈ ಮಾತು ಕೇಳಿ ವಿಜಯ ರಾಘವೇಂದ್ರ ರಿಯಾಕ್ಟ್ ಮಾಡಿದ್ದು, ನನಗೆ ಎರಡನೇ ಮದುವೆ ಬಗ್ಗೆ ಆಸಕ್ತಿ ಇಲ್ಲ. ನನ್ನ ಜೀವ ಆಗಿರುವ ಸ್ಪಂದನ ನನ್ನ ಜೊತೆ ಕೊನೆವರೆಗೂ ಇರುತ್ತಾಳೆ. ಅವಳ ಸ್ಥಾನ ಯಾರಿಗೂ ನೀಡುವುದಿಲ್ಲ. ನಾನು ಕೊನೆ ತನಕ ಹೀಗೆ ಇರುತ್ತೇನೆ. ಮಗನನ್ನ ನಾನೇ ನೋಡಿಕೊಳ್ಳುತ್ತೇನೆ ಎನ್ನುವ ಮಾತು ಹೇಳಿದ್ದಾರಂತೆ ವಿಜಯ ರಾಘವೇಂದ್ರ. ಕೆಲವು ಅಭಿಮಾನಿಗಳು ಮಗನ ಭವಿಷ್ಯಕ್ಕಾಗಿ ಆದರೂ ಇನ್ನೊಂದು ಮದುವೆಯಾಗಿ, ನಿಮಗೂ ಸಹ ಸಾಕಷ್ಟು ವಯಸ್ಸಿದೆ, ನಿಮಗೆ ಊಟ ತಿಂಡಿ ಕಾಫಿ ಮನೆ ಕೆಲಸ ಮಾಡಲು ಒಬ್ಬರು ಬೇಕೇ ಬೇಕು, ನಿಮ್ಮ ಕಷ್ಟ ಸುಖ ಹಂಚಿಕೊಳ್ಳಲು ಬಹಳ ಸಂಗಾತಿಯ ಅವಶ್ಯಕತೆ ಇದೆ ಸರ್, ಎರಡನೇ ಮದುವೆ ಆಗಿ ಎನ್ನುವ ಮಾತು ಹೇಳಿದ್ದಾರಂತೆ. ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಆಗಬೇಕಾ ಬೇಡವಾ? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.